ನಮಸ್ಕಾರ ಸ್ನೇಹಿತರೆ, Prakash kannadiga YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸುಸ್ವಾಗತ. ನೀವು ನೋಡ್ತಾ ಇದ್ದೀರಾ, ನಾನಿವಾಗ ಕಾಲ್ ಡೀಟೇಲ್ಸ್ನ ತೆಗೆದಿದ್ದೀನಿ. ನೀವು ಕೂಡ ಇದೇ ಥರ ತಗೋಬೋದು. ಅದು ಯಾವ ಥರ ಅಂತ ಹೇಳ್ಬಿಟ್ಟು ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಡೇಟು ಕೂಡ ಕೊಡ್ತಾ ಇದ್ದಾರೆ. ಇದೆಲ್ಲ ಫುಲ್ ಡೇಟು. ಓಕೆ, ಮತ್ತು ಯಾವ ಟೈಮಿಗೆ ಕಾಲ್ ಹೋಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇರೋದು, ಮತ್ತು ಯಾವ ನಂಬರ್ಗೆ ಕಾಲು ಹೋಗಿರೋದು ಅಂತ ಕೂಡ ನೋಡ್ಬೋದು, ಮತ್ತು ಎಷ್ಟು ಸೆಕೆಂಡ್ ಮಾತಾಡಿರೋದಂತ ಕೂಡ ನಾವು ಇಲ್ಲಿ ನೋಡ್ಬೋದು. ಓಕೆ, ನೀವು ಕೂಡ ಇದೇ ಥರನೇ ಬೇರೆ ನಂಬರ್ ಆಗಿರ್ಬೋದು ಅಥವಾ ನಿಮ್ಮ ನಂಬರ್ ಆಗಿರ್ಬೋದು, ಕಾಲ್ ಡೀಟೇಲ್ಸ್ನ ತೆಗೆಯೋದು ಯಾವ ಥರ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೀವು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ನಾನಿವಾಗ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನೀವು ಇವಾಗ ಫಸ್ಟು ಮೆಸೇಜ್ ಅಪ್ಲಿಕೇಶನ್ ಓಪನ್ ಮಾಡಿ. ಅಪ್ಲಿಕೇಶನ್ ಓಪನ್ ಮಾಡಿದ ಮೇಲೆ ಸ್ಟಾರ್ಟ್ ಚಾಟ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಟಚ್ ಕೊಡಿ. ಅದಾದಮೇಲೆ ಇಲ್ಲಿ 1 to 1 ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, 1 to 1 select ಮಾಡ್ಕೊಂಡ್ಮೇಲೆ ಇಲ್ಲಿ ರೈಟ್ ಆ್ಯರೋ ಮಾರ್ಕ್ ಕೊಡಿ. ಅದಾದಮೇಲೆ ಈ ಥರ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಕ್ಲಿಯರಾಗಿ ನೋಡ್ಕೊಳ್ಳಿ. ಇಲ್ಲಿ ನೀವು ಎಂಟರ್ ಮಾಡಬೇಕು. ನಾನು ಇವಾಗ ಯಾವ ಥರ ಎಂಟರ್ ಮಾಡಿದ್ದೀನೋ ಅದೇ ಥರನೇ ಎಂಟರ್ ಮಾಡ್ಕೊಳ್ಳಿ. ಈ ಪ್ರೀ ಬಿಲ್ ಅಂತ ಟೈಪ್ ಮಾಡಿ, ಬಿಗ್ ಲೆಟರಲ್ಲೇ ಇರಬೇಕು. ಅದಾದಮೇಲೆ ಯಾವ ತಿಂಗಳದು ನಿಮಗೆ ಬೇಕು ಅಂತ ಹೇಳ್ಬಿಟ್ಟು ಕೂಡ ಇಲ್ಲಿ ಕೇಳುತ್ತೆ. ನಿಮಗೆ ಜನವರಿ ಬೇಕಂದರೆ ಜಾನ್ ಅಂತ ಹಾಕಿ, ಫೆಬ್ರವರಿದು ಬೇಕಂದರೆ ಫೆಬ್ ಅಂತ ಹಾಕಿ. ಕೆಳಗಡೆ ನಿಮ್ಮ ಒಂದು ಮೇಲ್ ಐಡಿನ ಟೈಪ್ ಮಾಡ್ಕೋಬೇಕಾಗುತ್ತೆ. ನಿಮಗೆ ಮೇಲ್ ಐಡಿ ಅವರು ಮೇಲ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಈ ಥರ ಕರೆಕ್ಟಾಗಿ ಡೀಟೇಲ್ಸ್ ಎಂಟರ್ ಮಾಡಿದ ಮೇಲೆ ಸೆಂಡ್ SMS ಅಂತ ಇರುತ್ತಲ್ಲ, ಅದ್ರ ಮೇಲೆ ಟಚ್ ಕೊಡಿ. ಓಕೆ, ಇಲ್ಲಿ ನೋಡ್ತಾ ಇರ್ಬೋದು, message would like to send a message to 1 to 1 ಅಂತ ಇರುತ್ತೆ. ಓಕೆ ಅಂತ ಹೇಳ್ಬಿಟ್ಟು ಸೆಂಡ್ ಅಂತ ಕೊಡಿ. ಓಕೆ, ಅದಾದಮೇಲೆ ನೀವು ಸೆಂಡ್ ಆದಮೇಲೆ ನಿಮಗೆ ವಿತಿನ್ 1 ಆರ್ 2 ಸೆಕೆಂಡಲ್ಲಿ ಅವರು ಮೆಸೇಜ್ ಮಾಡ್ತಾರೆ, ನೋಡ್ಬೋದು. ಮತ್ತು ಪಾಸ್ವರ್ಡ್ ಕೂಡ ಅಲ್ಲಿ ನೋಡ್ಕೋಬೋದು. ಪಾಸ್ವರ್ಡ್ನು ಕೂಡ ಅಲ್ಲಿ ಕಳಿಸಿದ್ದಾರೆ. ಆ ಪಾಸ್ವರ್ಡ್ನ ಎಂಟರ್ ಮಾಡಬೇಕು. ಓಕೆ, ನಾನಿವಾಗ ಆ ಒಂದು ಮೇಲ್ನ ನಾನು ಇವಾಗ ಓಪನ್ ಮಾಡ್ತೀನಿ. ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ಕೊಡ್ತೀನಿ. ನಾನಿವಾಗ ಮೇಲ್, ಈ ಜಿಮೇಲ್ ಅಂತ ಇದೆಯಲ್ಲ, ಅದನ್ನು ಓಪನ್ ಮಾಡ್ತೀನಿ. ಓಕೆ, ಓಪನ್ ಮಾಡಿದ್ಮೇಲೆ ನೋಡ್ಬೋದು, ಇಲ್ಲಿ e bill prepaid bill for your number ಅಂತ ಹೇಳ್ಬಿಟ್ಟು ಕಳಿಸಿದ್ದಾರೆ. ನಾನು ಯಾವ ನಂಬರಿಂದ ಮೆಸೇಜ್ ಮಾಡಿದ್ನೋ ಆ ನಂಬರ್ದು ಬಿಲ್ ಕಳಿಸಿದ್ದಾರೆ. ಅಂದರೆ call details ಎಲ್ಲ ಇರುತ್ತೆ. ಅದ್ರ ಮೇಲೆ ಓಕೆ ಕೊಡ್ತೀನಿ. ಅದಾದಮೇಲೆ ಕೆಳಗಡೆ ಸ್ಕ್ರೋಲ್ ಮಾಡ್ತೀನಿ. ಓಕೆ, ಈ ಥರ ಸ್ಕ್ರೋಲ್ ಮಾಡಿದ್ಮೇಲೆ ಇಲ್ಲಿ ನೋಡ್ಬೋದು, ಇಲ್ಲಿ PDF ಕಾಣುತ್ತಲ್ಲ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಓಕೆ, ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಇಲ್ಲಿ ಅದ್ರ ಮೇಲೇ ಟಚ್ ಕೊಡಿ. ಓಕೆ, ಇಲ್ಲಿ open with PDF reader ಅಂತ ಇರುತ್ತೆ. ನೀವು ಅದ್ರ ಮೇಲೆ ಟಚ್ ಕೊಟ್ಟು ಜಸ್ಟ್ ಒನ್ಸ್ ಅಂತ ಕೊಡಿ. ಅದಾದಮೇಲೆ ನಿಮಗೆ ಪಾಸ್ವರ್ಡ್ ಕೇಳುತ್ತೆ. ಪಾಸ್ವರ್ಡ್ ನಿಮ್ಮ ಮೆಸೇಜಲ್ಲೇ ಇರುತ್ತೆ. ಆ ಒಂದು ಪಾಸ್ವರ್ಡ್ನಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ಓಕೆ ಅಂತ ಕೊಡಿ. ಓಕೆ ಅಂತ ಕೊಟ್ಟರೆ ಸಾಕು. ನೋಡಿ, ಈಗ PDF open ಆಯಿತು. ಇಲ್ಲಿ ಕಾಲ್ ಡೀಟೇಲ್ಸ್ದು ಕಂಪ್ಲೀಟಾಗಿ ಯಾವ್ಯಾವ ಟೈಮಿಂಗ್ಸ್, ಯಾವ ಡೇಟಿಗೆ ಕಾಲ್ ಹೋಗಿದೆ, ಎಷ್ಟು ಸೆಕೆಂಡ್ ಮಾತಾಡಿದ್ವಿ ಅಂತೇಳ್ಬಿಟ್ಟು ಈ ಥರ ಡೀಟೇಲ್ಸ್ ತೋರಿಸುತ್ತೆ. ಓಕೆ ಫ್ರೆಂಡ್ಸ್, ಈ ಥರ ಕೂಡ ನೀವು ಚೆಕ್ ಮಾಡ್ಕೊಳ್ಳಿ. ಇದರಲ್ಲಿ ಏನಾದರೂ ನಿಮಗೆ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಶುಭವಾಗಲಿ, ಶುಭ ದಿನ.